ಈ ಟ್ರ್ಯಾಕ್ಟರ್ ಅನ್ನ ಪರ್ಟಿಕ್ಯುಲರ್ ಆಗಿ ರೈತರಿಗೆ ಲಾಂಚ್ ಮಾಡಕ್ ಕಾರಣ ಏನಂತ ಎಲ್ಲ ಕೇಳೋಣ ಬರ್ರಿ.
ನಮ್ದು ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ ಅಂತ ಮುಧೋಳ್ ಶೋರೂಮ್ ಬಾಗಲಕೋಟೆ ಡಿಸ್ಟಿಕ್ ಎಲ್ಲ ಕವರ್ ಮಾಡ್ತಾರೆ ಅಲ್ಲಿ.
ಹಾ ಹಾ.
ಇದು ನಮ್ಮ ಟ್ರ್ಯಾಕ್ಟರ್ ಒಳಗೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ರೀ, ಒಂದು ಆಯಿಲ್ ಕ್ಲಚ್ ಬರ್ತದ್ರಿ, ಆಯಿಲ್ ಬ್ರೇಕ್ ರೀ, ಆಯಿಲ್ ಬ್ರೇಕ್ ರೀ.
ಆಯಿಲ್ ಕ್ಲಚ್, ಹಾ.
ಆಮೇಲೆ ಪಿ ಟಿ ಒ ಪವರ್ದಾಗ ಪವರ್ ಜಾಸ್ತಿ ಅಂದ್ರೆ ಹೈಡ್ರೋಲಿಕ್ ಪಟ್ಟಿ ಒಳಗೆ ಪವರ್ ಜಾಸ್ತಿ ಸಿಗ್ತದ್ರಿ ನಮ್ಗೆ.
ಹಾ.
ಆಮೇಲೆ ಮೊದಲು ನಮ್ದು ಎವರೇಜ್ ಕಡಿಮೆ ಅಂತೇಳಿ ಎಲ್ಲಾರು ಹೇಳ್ತಿದ್ವಿ. ಈಗ ರೋಡ್ ಮ್ಯಾಲ ಸ್ಪೀಡ್ ಎವರೇಜ್ ಬಿಟ್ಟಿವ್ರಿ.
ಹಾ. ಈಗ ಎಲ್ಲಾ ರೈತರು ಹೇಳ್ತಿದ್ರು johndeere ಟ್ರ್ಯಾಕ್ಟರ್ ಅವರೇಜ್ ಸ್ವಲ್ಪ ಕಡಿಮೆ.
ಎಲ್ ಕಡಿಮೆ ಅಂತ ಹೇಳ್ತಾರೆ.
ಹಾ.
ಈಗ ಗೇರ್ ಪ್ರೋ ಅಂತೇಳಿ ಏನ್ ಗಾಡಿ ಬಿಟ್ಟಿವಲ್ರಿ, ಈಗ ರೋಡ್ ಮ್ಯಾಲ ಸ್ಪೀಡ್ ಬಿಟ್ಟಿವ್ರಿ, ವಿತ್ ಎವರೇಜ್ ಬಿಟ್ಟಿವ್ರಿ.
ಹಾ. ಹಾ.
ಇಂಜನ್, ಗೇರ್ ಬಾಕ್ಸ್, ಹೈಡ್ರಾಲಿಕ್ ರೀ, ಐದು ವರ್ಷ ವಾರಂಟಿ ಕೊಡ್ತೀವ್ರಿ.
ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದಷ್ಟ ಅಲ್ಲ, ಇನ್ನೂ ಕೆಲವೊಂದು ಹಲವಾರು ಟ್ರ್ಯಾಕ್ಟರ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ಬೇಕಂತೀನಿ. ಆ ಟ್ರ್ಯಾಕ್ಟರ್ಗಳ ವಿಡಿಯೋಗಳು ನಿಮ್ಮ ಫೋನ್ನಲ್ಲಿ ಬರ್ಬೇಕಂದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಇಟ್ಕೋರಿ. ಹಂಗ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಈ ವಿಡಿಯೋವನ್ನ ನಮ್ಮ ಉತ್ತರ ಕರ್ನಾಟಕದ ರೈತ ಬಾಂಧವರು ಈ ವಿಡಿಯೋನ ಆದಷ್ಟು ಮಟ್ಟಿಗೆ ಶೇರ್ ಮಾಡ್ರಿ. ಬನ್ನಿ ಸ್ಟಾರ್ಟ್ ಮಾಡೋಣಂತ.
ಸೊ ನಮಸ್ಕಾರ ಎಲ್ಲ ರೈತ ಬಾಂಧವರೇ, ಇವತ್ತು ನಾವು ಬಂದೀವಿ ಬೆಳಗಾವಿ ಜಿಲ್ಲೆಯ ಅದ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ರಾಜ್ಯ ಮಟ್ಟದ ಕೃಷಿ ಪ್ರದರ್ಶನವನ್ನು ಇಟ್ಟಾರ. ಆ ಕೃಷಿ ಪ್ರದರ್ಶನದಲ್ಲಿ johndeere ಅನ್ನೋ ಟ್ರ್ಯಾಕ್ಟರ್ ಬಂದದ. ಬರ್ರಿ, ಆ ಡೀಲರ್ ಕಡೆ ಹೋಗಿ ಭೇಟಿ ಆಗೋಣ ಅಂತ. ಅವ್ರ ಕಡೆ ಯಾವ್ಯಾವ ಟ್ರ್ಯಾಕ್ಟರ್ ಅದಾವು, ಆ ಟ್ರ್ಯಾಕ್ಟರ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ರೈತರಿಗೆ ಉಪಯೋಗಿಸುವ ಟ್ರ್ಯಾಕ್ಟರ್ ಯಾವ್ದಂತ, ಮತ್ತೆ ಈ ಟ್ರ್ಯಾಕ್ಟರ್ ಅನ್ನ ಪರ್ಟಿಕ್ಯುಲರ್ ಆಗಿ ರೈತರಿಗೆ ಲಾಂಚ್ ಮಾಡಕ್ ಕಾರಣ ಏನಂತ ಎಲ್ಲ ಕೇಳೋಣ ಅಂತ ಬರ್ರಿ. ಸೊ ಸರ್, ಪೈಲ ನಿಮ್ಮದ ನಮಸ್ತೆ, ನಿಮ್ಮದ ಪೈಲ ಇನ್ಫಾರ್ಮೇಶನ್ ಹೇಳ್ರಿ, ನಿಮ್ದ ಹೆಸರೇನ ಏನ?
ನಮಸ್ಕಾರ, ನನ್ನ ಹೆಸರು ಪ್ರಮೋದ್ ಪಾಟೀಲ್ ಅಂತ ಹೇಳ್ರಿ.
ಹಾ.
ನಾವು ಮುಧೋಳ್ ಶೋ ಶೋರೂಮ್ದ ಬ್ರಾಂಚ್ ಮ್ಯಾನೇಜರ್ ರೀ.
ಹಾ.
ನಮ್ದು ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ ಅಂತ ಮುಧೋಳ್ ಶೋರೂಮ್ದ ಬಾಗಲಕೋಟೆ ಡಿಸ್ಟಿಕ್ ಎಲ್ಲ ಕವರ್ ಮಾಡ್ತಾರೆ ಅಲ್ಲಿ.
ಹಾ ಹಾ ಸರ್, ನೀವು ನಿಮ್ಮ ಮುಧೋಳ ತಾಲೂಕಿನಿಂದ ಎಷ್ಟು ಬ್ರಾಂಚ್ಗೆ ನೀವು ಟ್ರ್ಯಾಕ್ಟರ್ ಸಪ್ಲೈ ಅನ್ನ ಕಳಿಸ್ತೀರಿ?
ನಾವು ಮುಧೋಳ್ ಬ್ರಾಂಚ್ ಇಂದ ಟೋಟಲ್ ಏಳು ಬ್ರಾಂಚ್ ಇದಾವ್ರಿ ನಮ್ಮವ್ರಿ.
ಹಾ.
ಅಂದ್ರ ಮುಧೋಳ್ ರೀ, ಜಮಖಂಡಿ, ಬೀಳಗಿ, ಆ, ಬಾಗಲಕೋಟೆ, ಬಾದಾಮಿ, ಹುನಗುಂದ, ತೇರದಾಳ ರೀ.
ಹಾ. ಇಷ್ಟೆಲ್ಲಾ ಬ್ರಾಂಚ್ಗಳಿಗೆ ಇವರು ಟ್ರ್ಯಾಕ್ಟರ್ ಅನ್ನ ಸಪ್ಲೈ ಕೊಡ್ತಾರ. ಈಗ ಬರೀ ಸರ್, ಈಗ ಮೇನ್ಲಿ ಈ johndeere ಟ್ರ್ಯಾಕ್ಟರ್ ಅನ್ನ ರೈತರಿಗಾಗಿ ಪರ್ಟಿಕ್ಯುಲರ್ ಆಗಿ ಲಾಂಚ್ ಮಾಡಕ್ ಕಾರಣ ಏನ್ರಿ, ಮತ್ತ ಇದರಿಂದ ರೈತರಿಗೆ ಏನೇನ್ ಉಪಯೋಗ ಅದ?
ರೈತರಂದ್ರೆ ಈಗ ಹಂಗ್ರಿ, ಮೊದಲಿಗೆ ಒಂದ್ ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಬ್ಯಾಕ್ ರೀ, ಹಳಿ ಟೆಕ್ನಾಲಜಿ ಇದ್ರಲ್ಲ.
ಹಾ. ಹಾ.
ಯಾವುದೇ ಟ್ರ್ಯಾಕ್ಟರ್ ಒಳಗ ಫಸ್ಟ್ ನಾವು ಒಂದ್ ಹೊಸ ನ್ಯೂ ಟೆಕ್ನಾಲಜಿ ಲಾಂಚ್ ಮಾಡೋದಂದ್ರೆ ನಮ್ಮ johndeere ಟ್ರ್ಯಾಕ್ಟರ್.
ಹಾ, johndeere.
ಅಂದ್ರೆ ಇದಕ್ಕೂ ಅದಕ್ಕೆ ಒಂದು ಹೆಚ್ಚು ಕಡಿಮೆ ಒಂದು ನೂರು ಇಂಜಿನಿಯರ್ಗಳು ವರ್ಕ್ ಮಾಡ್ತಿರ್ತಾರೆ ಅಲ್ಲಿ.
ಹಾ.
ಹೊಸ ಹೊಸ ಇಯರ್ ಬೈ ಇಯರ್ ಬೈ ಏನು ಹೊಸ ನೀವು ಟೆಕ್ನಾಲಜಿ ತರಬೇಕು, ರೈತರಿಗೆ ಏನು ಅನುಕೂಲ ಮಾಡಿಸ್ಬೇಕು ಅನ್ನೋದು ತರ್ತಿರ್ತಾರೆ.
ಹಾ. ಹಾ.
ಇದು ನಮ್ಮ ಟ್ರ್ಯಾಕ್ಟರ್ ಒಳಗೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ರೀ ಒಂದು ಆಯಿಲ್ ಕ್ಲಚ್ ಬರ್ತದ್ರಿ, ಆಯಿಲ್ ಬ್ರೇಕ್ ರೀ, ಆಯಿಲ್ ಬ್ರೇಕ್ ರೀ.
ಆಯಿಲ್ ಕ್ಲಚ್. ಹಾ.
ಆಮೇಲೆ ಪಿ ಟಿ ಒ ಪವರ್ದಾಗ ಪವರ್ ಜಾಸ್ತಿ ಅಂದ್ರೆ ಹೈಡ್ರೋಲಿಕ್ ಪಟ್ಟಿ ಒಳಗೆ ಪವರ್ ಜಾಸ್ತಿ ಸಿಗ್ತೈತ್ರಿ ನಮ್ಗೆ.
ಹಾ, ಅಂದ್ರೆ ರುಟಾವಿಟರ್ ಅದು ಇದು ಮಾಡಿದಾಗ ನಿಮ್ಗೆ ಇದನ್ನ ಆದ.
ಹಾ, ರೋಟಾವೇಟರ್ ಅದನ್ನ. ಆಮೇಲೆ ಮೊದಲು ನಮ್ದು ಎವರೇಜ್ ಕಡಿಮೆ ಅಂತೇಳಿ ಎಲ್ಲಾರು ಹೇಳ್ತಿದ್ವಿ. ಈಗ ರೋಡ್ ಮ್ಯಾಲ ಸ್ಪೀಡ್ ಎವರೇಜ್ ಬಿಟ್ಟಿವ್ರಿ.
ಹಾ. ಈಗ ಎಲ್ಲಾ ರೈತರು ಹೇಳ್ತಿದ್ರು johndeere ಟ್ರ್ಯಾಕ್ಟರ್ ಅವರೇಜ್ ಸ್ವಲ್ಪ ಕಡಿಮೆ.
ಎಲ್ ಕಡಿಮೆ ಅಂತ ಹೇಳ್ತಾರೆ.
ಹಾ.
ಈಗ ಗೇರ್ ಪ್ರೋ ಅಂತೇಳಿ ಏನ್ ಗಾಡಿ ಬಿಟ್ಟಿವಲ್ರಿ, ಈಗ ರೋಡ್ ಮ್ಯಾಲ ಸ್ಪೀಡ್ ಬಿಟ್ಟಿವ್ರಿ, ವಿತ್ ಎವರೇಜ್ ಬಿಟ್ಟಿವ್ರಿ.
ಹಾ. ಹಾ.
ಆಮೇಲೆ ಇದರಿಂದ ನಮ್ಗೆ ಏನಾಕತ್ರಿ, ಡೀಸೆಲ್ ಉಳಿತೈತ್ರಿ, ಪ್ಲಸ್ ಟೈಮಿಂಗ್ ಸೇವ್ ಉಳಿತೈತ್ರಿ ನಮ್ಗೆ.
ನೋಡ್ರಿ, ಈ ಟ್ರ್ಯಾಕ್ಟರ್ ನಿಂದ ಡೀಸೆಲ್ ರೈತರಿಗೆ ಉಳಿತಾಯ ಆಗ್ತೈತಿ, ಪ್ಲಸ್ ಟ್ರ್ಯಾಕ್ಟರ್ ಇದನ್ನು ಆಗ್ತೈತಿ. ಸರ್, ಈಗ ಫಸ್ಟ್ ಕ್ವಶನ್ ಕೇಳೋದೇನಂದ್ರ ನಿಮ್ ಟ್ರ್ಯಾಕ್ಟರ್ ಇಂಜಿನ್ ಯಾವ ಟೈಪ್ ಬರ್ತೈತ್ರಿ?
ಟೈಪ್ ಅಂದ್ರೆ
ಯಾವ ಟೈಪ್ ಅಂದ್ರೆ ಎಷ್ಟ್ ಸಿಲಿಂಡರ್ ಅದಾವ್ರಿ ನಿಮ್?
ನಮ್ಮ ಮೂರ್ ಸಿಲಿಂಡರ್ ಇಂಜನ್ ಬರ್ತಾರೆ ಅದ.
ಸೊ ನೋಡ್ರಿ ರೈತ ಬಾಂಧವರಿ, ಮೂರ್ ಸಿಲಿಂಡರ್ ಇಂಜನ್ ಟ್ರ್ಯಾಕ್ಟರ್ ಬರ್ತದೆ.
ನಮ್ಮ ಕಂಪನಿ ವತಿಯಿಂದ ಇದಕ್ಕೆ ಇಂಜನ್, ಗೇರ್ ಬಾಕ್ಸ್, ಹೈಡ್ರಾಲಿಕ್ ರೀ ಐದು ವರ್ಷ ವಾರಂಟಿ ಕೊಡ್ತೀವ್ರಿ.
ನೋಡ್ರಿ, ಕಂಪನಿ ವತಿಯಿಂದ ಇಂಜನ್, ಗೇರ್ ಬಾಕ್ಸ್, ಹೈಡ್ರೋಲಿಕ್ ಐದು ವರ್ಷ ವಾರಂಟಿ.
ಆಮೇಲೆ ನಮ್ದು ಹೈಡ್ರಾಲಿಕ್ ವೇಟ್ ಎಲ್ಲ ಟ್ರ್ಯಾಕ್ಟರ್ ಕಂಪ್ನಿಗಿಂತ ಎರಡ್ ಸಾವಿರ ಕೆಜಿ ಬರ್ತಾರೆ.
ಹಾ.
ಇದು ಲಿಫ್ಟ್ ಪ್ರೋ ಅಂತ ಹೊಸ ಲಾಂಚ್ ಮಾಡಿವ್ರಿ ಇದನ್ನ.
ಅಂದ್ರೆ ಹೈಡ್ರೋಲಿಕ್ ದಲ್ಲಿ.
ಹೈಡ್ರಾಲಿಕ್ ಇದು ಎರಡ್ ಸಾವಿರದ ಐದ್ನೂರು ಕೆಜಿ ಬರ್ತದೆ.
ಹಾ. ಹಾ.
ಇದು ಓಲ್ಡ್ ಟೆಕ್ ಅಂದ್ರೆ ಓಲ್ಡ್ ಮಾಡೆಲ್ ಗಾಡಿ ಇರೋದು, ಇದು ನ್ಯೂ ಟೆಕ್ನಾಲಜಿ ರೀ.
ಹಾ. ಹಾ, ನ್ಯೂ ಟೆಕ್ನಾಲಜಿ.
ಈಗ ಹೊಸದ ಸಿ ಆರ್ ಡಿ ಇಂಜಿನ್ ಅಂತ ಮತ್ತೆ ಎರಡು ಗಾಡಿ ಲಾಂಚ್ ಮಾಡಿದ್ರು ಅವ್ರು.
ಹಾ.
ಅದ್ರೊಳಗ ಮತ್ತೆ ಈಗ ಇದಕ್ಕಿಂತ ವಿಭಿನ್ನವಾಗಿ ಮತ್ತೆ ಹೊಸ ಹೊಸ ಅದ್ರ ಟೆಕ್ನಾಲಜಿ ಅದ ಅದ್ರೊಳಗೆ.
ಸರ್, ಇದ್ರ ಬಾಡಿ ಯಾವ್ದು ಅಲು ಅಲ್ಯೂಮಿನಿಯಂ ಬಾಡಿ ಟೈಪ್ ಬರ್ತೈತ್ರಿ, ಯಾವ ಟೈಪ್ ಬಾಡಿ ಬರ್ತೈತ್ರಿ?
ಅಲ್ಯೂಮಿನಿಯಂ.
ಸೊ ನೋಡ್ರಿ ರೈತ ಬಾಂಧವ್ರಿ, ರೆಗ್ಯುಲರ್ ಆಗಿ ಅಲ್ಯೂಮಿನಿಯಂ ಬಾಡಿಯನ್ನ ಯೂಸ್ ಮಾಡ್ಯಾರ.
ಆಮೇಲೆ ಅಲ್ಯೂಮಿನಿಯಂ ಅಂದ್ರೆ ನಮ್ದು ಎಲ್ಲ ಕಬ್ಬಿನ ಬೀಡ್ ಬರತ್ತಲ್ರಿ, ಇಪ್ಪತ್ನಾಲ್ಕು ಕೆಜಿದ ಗೇಜ್ ಅಂತ ಬರ್ತದೆ.
ಹಾ. ಹಾ.
ಈಗ ನೀವು ಬಂಗಾರ ತಕೋಗ ಹದಿನೆಂಟು ಕ್ಯಾರೆಟು, ಇಪ್ಪತ್ನಾಲ್ಕು ಕ್ಯಾರೆಟು, ಇಪ್ಪತ್ತೆರಡು ಕ್ಯಾರೆಟ್ ಬರ್ತೈತಲ್ಲ, ಹಂಗೂ ಕಬ್ಬಿನೊಳಗ ಒಂದು ಕ್ವಾಲಿಟಿ ಇರ್ತೈತ್ರಿ.
ಹಾ. ಹಾ.
ನಮ್ದು ಇಪ್ಪತ್ನಾಲ್ಕು ಪ್ಯೂರ್ ಕ್ವಾಲಿಟಿದ ಬರ್ತೈತ್ರಿ ಅದು.
ಹಾ ಹಾ.
ಬೇರೆ ಟ್ರ್ಯಾಕ್ಟರ್ ಹಿಂಗ ಇಪ್ಪತ್ತೆರಡು, ಹದಿನೆಂಟು ಬರ್ತಾವ್ರ ಅದ್ರೊಳಗ.
ಹಾ ಹಾ.
ನಮ್ಮ ಅದ್ರ ಸಂಬಂಧ ಇದು ಗಟ್ಟಿಮುಟ್ಟ ಗಾಡಿ ತಾಳಿಕೆ ಜಾಸ್ತಿ ಬರತ್ರಿ ಅದು.
ಸೊ ಸರ್, ಈಗ ನಿಮ್ ಟ್ರ್ಯಾಕ್ಟರ್ ಗೇರ್ ಬಾಕ್ಸ್ ಯಾವ ಟೈಪ್ ಬರ್ತದೆ ಸರ್?
ಗೇರ್ ಬಾಕ್ಸ್ ಅಂದ್ರೆ ಸಿಂಕ್ರಾಮಿಕ್ಸ್ ಬರ್ತೈತ್ರಿ.
ಹಾ, ಟೋಟಲ್ ಎಟ್ ಎಟ್ ಗೇರ್ ಬರ್ತಾವ ಸರ್ ಇದಕ್ಕೆ?
ಅಂದ್ರೆ ಎ ಬಿ ಸಿ ಡಿ ಅಂದ್ರೆ high gear, low gear, medium, top gear ನಾಲ್ಕು ಬರ್ತಾವ್ರಿ.
ಸೊ ನೋಡ್ರಿ ರೈತ ಬಾಂಧವ್ರಿ, ಈ ಟ್ರ್ಯಾಕ್ಟರ್ ನಲ್ಲಿ high gear, low gear, medium, top ಅಂತ ನಾಲ್ಕು ಗೇರ್ ಬರ್ತಾವ ಸರ್.
ಆಮೇಲೆ ಪಿ ಟಿ ಒ ಪವರ್ಗಳು ಎಲ್ಲ ಟ್ರ್ಯಾಕ್ಟರ್ ಕಂಪ್ನಿಗಳು ಪಿ ಟಿ ಒ ಐದ್ನೂರ ನಲ್ವತ್ತು ಆರ್ ಪಿ ಎಮ್ ಒಂದೇ ಗೇರ್ ಬರ್ತಾರೆ.
ಹಾ.
ಒಂದು ಪಿ ಟಿ ಒಳಗ್ರಿ.
ಹಾ.
ನಮ್ದು ಡಬಲ್ ಸೆವೆನ್ ಫಿಫ್ಟಿ ಒಂದು ಬರ್ತದೆ.
ಹಾ.
ಅಂದ್ರೆ ನಿಮ್ದು ಈಗ ವರ್ಕ್ ನೀವು ರಾಶಿ ಮಿಷನ್ ಅಲ್ಲೋ ಆರ್ಮಿಚರ್ ಕುಣ್ಸುವಲ್ಲಿ, ರೋಟ್ರ್ ಹೊಡಿತ್ನಾಗಲಿ ಭೂಮಿ ಹಾಡು ಬರ್ತೈತ್ರಿ, ಸ್ಮೂತ್ ಬರ್ತೈತ್ರಿ.
ಹಾ. ಹಾ. ಹಾ.
ಆ ಕೆಲಸ ಮಾಡ್ತ್ನಾಗ ನಿಮ್ದು ಸ್ಪೀಡ್ ಬೇಕಾಯ್ತಂದ್ರೆ ನೀವು ಸ್ಪೀಡ್ ಹಾಕೋಬಹುದು, ಸ್ಲೋ ಬೇಕಾದ್ರೆ ಸ್ಲೋ ಹಾಕೋಬೋದು, ಎರಡು ಆಪ್ಷನ್ಸ್.
ಹಾ ಹಾ.
ಅದರಿಂದ ಟೈಮಿಂಗ್ ಸೇವ್ ಆಕತ್ರಿ, ಪ್ಲಸ್ ಡೀಸೆಲ್ ಉಳಿತೈತ್ರಿ ನಮಗೆ.
ಹಾ ಹಾ.
ಇದೊಂದು ಟೆಕ್ನಾಲಜಿ ಗಾಡಿ.
ಇದರಿಂದ ರೈತರಿಗೆ ಒಂದು ಅನುಕೂಲ ಆಗುವಂತದ್ದು ಒಂದು ಇದನ್ನ ಇದ್ರ.
ಹಾ ರೀ. ಆಮೇಲೆ ಇನ್ನೊಂದು ಇದಕ್ಕೆ ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಆ, ಎಲ್ಲಾ ಟ್ರ್ಯಾಕ್ಟರ್ ಕಂಪ್ನಿ ಒಳಗಡೆ ಹ್ಯಾಂಡ್ ಗೇರ್ ಬರ್ತಾವ್ರಿ.
ಹಾ, ಹ್ಯಾಂಡ್ ಗೇರ್.
ಇದು ನಮ್ದು ಪಿ ಗೇರ್ ಲಾಕ್ ಬರ್ತಾರೆ.
ಹಾ ಹಾ ಹಾ.
ಈ ಪಿ ಗೇರ್ ಲಾಕ್ ಹಾಕೋದ್ರಿಂದ ನೀವು ಟ್ರಕ್ ಹಾಕಿ ನೀವು ಜೊತೆ ಒಂದ್ ಗಾಲಿನ ಒಂದ್ ಸೆಂಟಿಮೀಟರ್ ಉಳಂಗಿಲ್ರಿ.
ಹಾ ಹಾ ಹಾ.
ಟ್ರ್ಯಾಕ್ಟರ್ ಎಳ್ಕೊತ ಮುಂದೆ ಬರ್ಬೋದ್ರಿ, ಅದ ಸೆಂ ಹಾ ಲಾಕ್ ಉಳ್ಳಂಗಿಲ್ರಿ.
ಎಳ್ಕೋತ ಹೋದಕ್ರ ಲಾಕ್ ಲಾಕ್ ಆಗ್ತದೆ, ಉಳ್ಳಂಗಿಲ್ಲ.
ಹ್ಯಾಂಡ್ ಗೇರ್ ಹಾಕ್ತಂದ್ರೆ ನೀವು ಹೆಂಗ್ ಮಾಡ್ತದ್ರಿ, ಈಗ ಹೇಳ್ತಂದ್ರೆ ಗಾಲಿ ಮೂವ್ಮೆಂಟ್ ಆಕತ್ರಿ.
ಹಾ. ಹಾ.
ಈಗ ನೀವು ಕಬ್ಬಿನ ಲೋಡ್ ತಗೊಂಡ್ ಅಪ್ಪದಾಗ ಹೋಗ್ಕ ಪಿಗರ್ ಲಾಕ್ ಏನೋ ಪಂಚರ್ ಅಲ್ಲಿ ಏನೋ ಸಮಸ್ಯೆ ಆತೈತಿ ಹೋದ್ರೆ ಅಲ್ಲಿ ಪಿಗರ್ ಲಾಕ್ ಹಾಕ್ತಂದ್ರೆ ಗಾಡಿ ಒಂದ್ ಇಂಚು ಮೂವ್ಮೆಂಟ್ ಆಗೋದಿಲ್ರಿ.
ಹಾ. ಹಾ.
ಇದೊಂದು
ಸರ್, ಇದ್ರ ಕ್ಲಚ್ ಯಾವ ಟೈಪ್ ಬರ್ತದ ಸರ್?
ಇದು ಡ್ರೈ ಕ್ಲಚ್ ಬರ್ತದೆ ನಮ್ಗೆ.
ಹಾ.
ಆದ್ರೆ ನಿಮ್ಗೆ ಇನ್ನೊಂದು ಫಾರ್ಮಾ ಕ್ಲಚ್ ಅಂತ ಬರ್ತಾರೆ ಅಲ್ಲಿ.
ಹಾ.
ಆ ಗಾಡಿ ಹೊಸದು ಆಯಿಲ್ ಕ್ಲಚ್ ಬರ್ತಾರೆ.
ಆ ಗಾಡಿಯಲ್ಲಿ ಹಾ ಹಾ ಐದು ವರ್ಷ ವಾರಂಟಿ.
ಅದಕ್ಕೆ ಐದು ವರ್ಷ ವಾರಂಟಿ ಕೊಡ್ತೀವಿ. ಹಾಂ.
ಸರ್, ಇದ್ರ ಇಂಜನ್ ಈಗ ಈಗ ನಾವು ಟ್ರ್ಯಾಕ್ಟರ್ ಅನ್ನ ಖರೀದಿ ಮಾಡ್ಕೊಂಡ್ರಿ, ಆ ಟ್ರ್ಯಾಕ್ಟರ್ ಅನ್ನ ಖರೀದಿ ಮಾಡ್ಕೋಬೇಕು, ಫಸ್ಟ್ ಆಯಿಲ್ ಬದ್ಲಿ ಯಾವ ಎಷ್ಟ್ ತಾಸ ಆಗುತ್ತೆ ರೀ?
ಹ್ಮ್. ಇದು ಫಸ್ಟ್ನೇದು ನಮ್ದು ಆ, ವ- ಅಂದ್ರೆ ಒಂದರಿಂದ ಒಂದು ನೂರು ತಾಸು ಒಳಗೆ ರೀ.
ಹಾ.
ನೂರು ತಾಸು ಒಳಗೆ ಬೇಕಾದ್ರೆ ಒಂದು ಮಂತ್ ರೀ.
ಹಾ.
ಟೈಮಿಂಗ್ ಇರುತ್ತೆ, ಒಂದು ಮಂತ್ ಟೈಮಿಂಗು ಅಥವಾ ಒಂದು ನೂರು ಅವರ್ಸ್ ರೀ.
ಹಾ ಹಾ.
ಓಕೆ, ಪ್ಲಸ್ ಆಮೇಲೆ ನೆಕ್ಸ್ಟ್ ಅಂದ್ರೆ ಟೂ ಫಿಫ್ಟಿ ಟೂ ಫಿಫ್ಟಿ ಅಂತ ಹೇಳಿ ಬರ್ತದೆ ಸರ್.
ಹಾ ಹಾ ನಿಮ್ ಟ್ರ್ಯಾಕ್ಟರ್ ನಲ್ಲಿ ಯಾವ ಟೈಪ್ ಟೈರ್ ಬರ್ತಾವ್ರಿ?
ಇದು ನಮ್ದು ಅಂದ್ರೆ J K, Apollo, Goodyear, M R F company ಬರ್ತಾರೆ.
ಹಾ.
ಹದಿನಾರು ಒಂಬತ್ತು ಇಪ್ಪತ್ತೆಂಟು ಟೈರ್ ಬರ್ತಾರೆ ನಮ್ಮಲ್ಲಿ.
ಸೊ ನೋಡ್ರಿ ರೈತ ಬಾಂಧವ್ರೆ, ಹದಿನಾರು ಒಂಬತ್ತು ಇಪ್ಪತ್ತೆಂಟು ಈ ಟೈಪ್ ಟೈರ್ ಬರ್ತದಂತ. ಸೊ ಬರ್ರಿ, ಈಗ ಹೈಡ್ರೋಲಿಕ್ ಸಿಸ್ಟಮ್ ಅನ್ನ ಕೇಳೋಣ ಅಂತ.
ಇದು ಕಂಪ್ನಿಯಿಂದ ಅಬ್ಸರ್ವ್ ಹಾಲ್ ಅಂತ ಬರ್ತದೆ.
ಹಾ.
ಅಂದ್ರೆ ಇದು ನೀವು ನಿಮ್ ಆಯಿಲ್ ಪಲ್ಟಿ ಗಾಡಿ ಮಾಡ್ತಿರಲ್ಲ, ಅಂದ್ರೆ ಒಬ್ಬ ಡ್ರೈವರ್ ಮುಂದೆ ಹೊಡಿಬೇಕಾದ್ರೆ ಇಳಿದು ಅದನ್ನ ಆ, ರಾಡಿ ಕೆಸರು ಮುದ್ದೆ ನೀವು ಕುರ್ಪಿ ತೆಗಿತಿರಲ್ಲ, ಅದ್ ತಗೋದು ಇಳಿದು ಹತ್ಬೇಕಾಕತ್ರಿ ಹಿಂಗ.
ಹಾ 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 ಇದನ್ನು ಹಾ ಹಾ
ಇಲ್ಲಾಂದ್ರೆ ಪಲ್ಟಿ ಮಾಡ್ತಾಗ್ರಿ.
ಹಾ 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 ಹಾ
ಇಲ್ಲೊಂದು ಗೇರ್ ಬರ್ತಾರೆ, ಗೇರ್ ಒಳಸಂದ ಡ್ರೈವರ್ ಇಳಿಯಲ್ದಾರ ಒಬ್ಬನ ಮ್ಯಾಗನೆ ಹ್ಯಾಂಡಲ್ ಮಾಡ್ಕೋಬಹುದು, ಪಲ್ಟಿ ಮಾಡ್ಕೋ ಮಾಡ್ಕೋಬಹುದ್ರಿ.
ಒಬ್ಬನ ಮೇಲೇನೆ ಹ್ಯಾಂಡಲ್ ಎಲ್ಲ ಕವರ್ ಮಾಡ್ಕೋಬೇಕು. ಹಾ.
ಆಮೇಲೆ ಇದು ಬೇರೆ ಟ್ರ್ಯಾಕ್ಟರ್ ಕಂಪ್ನಿ ಒಳಗ ಹದಿನಾರು ನೂರು ಕೆಜಿ, ಹದಿನೆಂಟು ನೂರು ಕೆಜಿ ಈ ಟೈಪ್ ಹೈಡ್ರಾಲಿಕ್ ಲಿಫ್ಟ್ ಬರ್ತಾವ್ರಿ. ಅಂದ್ರೆ ಪವರ್ ಪವರ್ ಬರ್ತದೆ.
ಹಾ ಹಾ ಹೈಡ್ರೋಲಿಕ್ ಟೋಟಲ್ ಟೋಟಲ್ ಎಷ್ಟು ಕೆಜಿ ಹೈಡ್ರೋಲಿಕ್ ಅಪ್ ಮಾಡ್ಬೇಕು
ಇದು ನಮ್ದು ಎರಡ್ ಸಾವಿರದ ಐದ್ನೂರು ಕೆಜಿ ಬರ್ತದೆ.
ನೋಡ್ರಿ ರೈತ ಬಾಂಧವ್ರೆ, ಎರಡ್ ಸಾವಿರದ ಐದ್ನೂರ್ ಕೆಜಿ ಟೋಟಲ್ ನಿಮ್ದು ಹೈಡ್ರೋಲಿಕ್ ಅಪ್ ಆಗ್ತದ ಸರ್. ಮತ್ತೆ ಈ ಈ ನಿಮ್ ನಿಮ್ ಸೀರೀಸ್ ನಲ್ಲಿ ಹೈಡ್ರೋಲಿಕ್ ದಲ್ಲಿ ಇಲ್ಲಿ ಒಂದು ಸೆನ್ಸರ್ ಟೈಪ್ ಅಂತ ಒಂದು ಏನು ಇದನ್ನ ಬರ್ತದಲ್ಲ, ಆಯಿಲ್ ಆಯಿಲ್ ಹಾ, ಇದೆ ಏನ್ರಿ?
ಅದ್- ಅದ ಇದೆ ರೀ, ಇದೆ ರೀ ಆಯಿಲ್ ಕಿಟ್ ಅಂತ ಹೇಳ್ರಿ.
ಹಾ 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 ನಿಮ್ ಟ್ರ್ಯಾಕ್ಟರ್ ನಲ್ಲಿ ಎಷ್ಟ್ ಲೀಟರ್ ಡೀಸೆಲ್ ಈಗ ಇದ್ ಮಾಡ್ಬೋದು?
ಇದು ನಮ್ದು ಅರವತ್ತು ಲೀಟರ್ ಟ್ಯಾಂಕ್ ಬರ್ತದೆ ಸರ್.
ಸೊ ನೋಡ್ರಿ ರೈತ ಬಾಂಧವ್ರೆ, ಅರವತ್ ಲೀಟರ್ ಟ್ಯಾಂಕ್ ಡೀಸೆಲ್.
ಆಮೇಲೆ ಗೇರಾಲ್ ಏನ್ ಬರ್ತಾರೆ, ಹನ್ನೊಂದು ನೂರು ತಾಸಿಗೆ ಆಯಿಲ್ ಚೇಂಜ್ ಬರ್ತಾರೆ.
ಹಾ, ಗೇರ್ ಆಯಿಲ್.
ನಮ್ದು ಟೋಟಲ್ ನಮ್ಮಲ್ಲಿ ನಮ್ಮ johndeere ಟ್ರ್ಯಾಕ್ಟರ್ ಒಳಗೆ ಎರಡು ಆಯಿಲ್ ಬರ್ತಾರೆ, ಒಂದು ಇಂಜಿನ್ ಆಯಿಲ್, ಒಂದು ಗೇರ್ ಆಯಿಲ್.
ಹಾ, ಎರಡು ಆಯಿಲ್. ನೋಡ್ರಿ ರೈತ ಬಾಂಧವ್ರೆ, ಟೋಟಲ್ johndeere ಟ್ರ್ಯಾಕ್ಟರ್ ನಲ್ಲಿ ಎರಡ್ ಟೈಪ್ ಆಯಿಲ್ ಬರ್ತಾವ.
ಏನು
ಯಾವ ಸರ್?
ಒಂದು ಇಂಜಿನ್ ಆಯಿಲ್ ರೀ, ಒಂದು ಗೇರ್ ಆಯಿಲ್ ರೀ.
ಒಂದ್ ಇಂಜನ್ ಆಯಿಲ್ ಅಂತ, ಒಂದ್ ಗೇರ್ ಆಯಿಲ್ ಅಂತ.
ಬೇರೆ ಟ್ರ್ಯಾಕ್ಟರ್ ಬೇರೆ ಟ್ರ್ಯಾಕ್ಟರ್ ಒಳಗೆ ಹೆಂಗಿರ್ತಾರೆ, ಇಂಜಿನ್ ಆಯಿಲ್ ಅಂದ್ರೆ ಗೇರ್ ಆಯಿಲ್ ಒಂದು, ಬ್ರೇಕ್ ಆಯಿಲ್ ಅಂತ ಒಂದು ಬರ್ತಾರೆ.
ಹಾ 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 ಹಾ
ಹಿಂಗ ಮೂರ್ ನಾಲ್ಕು ಟೈಪ್ ಆಯಿಲ್ ಬರ್ತಾರೆ.
ಹಾ ಹಾ
ನಮ್ಗೆ ಎಲ್ಲ ನಮ್ದು ಆಯಿಲ್ ಕನ್ಸಂಪ್ಷನ್ ಇದ್ರ ಮ್ಯಾಗ ಇರ್ತೈತ್ರಿ.
ಹಾ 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 ಇದ್ರ ಬ್ರೇಕ್ ಯಾವ ಟೈಪ್ ಟೈಪ್ ಬರ್ತದ್ರಿ?
ಇದು ನಮ್ದು ಎಲ್ಲ ಆಯಿಲ್ ಬ್ರೇಕ್ ಬರ್ತಾವ್ರಿ.
ಹಾ.
ಆಯಿಲ್ ಬ್ರೇಕ್ ಅಂದ್ರೆ ಹೆಂಗ್ರಿ, ಬೇರೆ ಟ್ರ್ಯಾಕ್ಟರ್ ಒಂದು ಬ್ರೇಕ್ ಇರ್ತದೆ, ಡ್ರಮ್ ಇರ್ತೈತ್ರಿ ನಮ್ದು.
ಹಾ.
ನಮ್ಮ ಬ್ರೇಕ್ ಇರ್ತದ, ಅದು ಆಯಿಲ್ ಒಳಗ ಮುಳುಗಿದ ಬ್ರೇಕ್ ರೀ ನಮ್ಮ.
ಹಾ ಹಾ ಹಾ
ನೀವು ಬ್ರೇಕ್ ಅಂದ್ರ ಹೊಡೆದ ತಗೋರಿ, ಇಮಿಡಿಯೇಟ್ ಅಲ್ಲೇ ನಿಂತು ಬಿಡ್ತೈತ್ರಿ.
ಹಾ, ಅಲ್ಲಿ ಜಾಗದ ಮೇಲೆ ನಿಲ್ತದ, ಮೂವ್ಮೆಂಟ್ ಆಗುದಿಲ್ಲ.
ಅಂದ್ರ ಮೂವ್ಮೆಂಟ್ ಆಗೋದಿಲ್ರಿ. ಬೇರೆ ಟ್ರ್ಯಾಕ್ಟರ್ ಒಳಗ ಹೆಂಗ್ ಇರ್ತಾವ್ರಿ, ಡ್ರಮ್ ಒಳಗ ಬ್ರೇಕ್ ಇರ್ತೈತಲ್ಲ, ಆಯಿಲ್ ಇರ್ತದ್ರಿ, ಅದ್ರ ಮ್ಯಾಗ ಸ್ಪ್ರೇ ಹಾಕಿರ್ತೈತ್ರಿ.
ಹಾ,
ನೀವು ಬ್ರೇಕ್ ಹೊಡೆದಾಗ ಸ್ಪ್ರೇ ಕೊಟ್ಟಾಗ ಬ್ರೇಕ್ ಹತ್ತೈತ್ರಿ.
ಸ್ಪ್ರೇ ಆಗ್ತದ್ರಿ. ಹಾ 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 ಅಲ್ಲಿ ಅಲ್ಲಿ ಹೋಗಿ ನಿಲ್ತದ.
ಅದು ಇಲ್ಲಿ ಬ್ರೇಕ್ ಹೊಡೆದ್ರ ಅಷ್ಟು ದಿನ ನಿಂದಿರ್ತೈತ್ರಿ ಅದು.
ಹಾ ಹಾ
ನಮ್ದು ಏನಂತಾರೆ, ಬ್ರೇಕ್ ಹೊಡೆದ್ರ ಆಯಿಲ್ ಆಯಿಲ್ ಬ್ರೇಕ್ ರೀ, ಸ್ಪಾಟ್ ಮ್ಯಾಗ ನಿಂತು ಬಿಡೋದ್ರಿ.
ಹಾ. ಹಾ
ಅಂದ್ರೆ ಏನು ಏನೋ ಆಕ್ಸಿಡೆಂಟ್ ಅಥವಾ ನಾರ್ಮಲ್ ಏನೋ ಇದ್ರು ಆಗೋದಿಲ್ಲ ನಾ.
ಹಾ ಹಾ
ಅಂದ್ರೆ ಈ ನಮ್ಮ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾರೆ, ಡ್ರೈವರ್ ಸೇಫ್ ಇರ್ತದ್ರಿ, ಮಾಲಕ ಆರಾಮ್ ಟೆನ್ಷನ್ ಅಂದ್ರೆ ಆರಾಮ್ ನಿದ್ದಿನ ಮಾಡ್ಬೋದು.
ಸೊ ಸರ್, ಈಗ ನಿಮ್ ಸೀರೀಸ್ ನಲ್ಲಿ ಮಿನಿಮಮ್ ಎಷ್ಟು ಎಚ್ ಪಿ ಇಂದ ಮ್ಯಾಕ್ಸಿಮಮ್ ಎಷ್ಟು ಎಚ್ ಪಿ ವರೆಗೆ ನಿಮ್ ಸೀರೀಸ್ ನಲ್ಲಿ ಟ್ರ್ಯಾಕ್ಟರ್ ಅದಾವ?
ನಮ್ಮಲ್ಲಿ ಇಪ್ಪತ್ತೆಂಟು ಎಚ್ ಬಿಡಪ್ಪ ಅಂದ್ರೆ ತೊಂಬತ್ತು ಎಚ್ ಪಿ ತನಕ ಸಿಗ್ತಾರ ನಮ್ಗೆ ಇಂಡಿಯಾ ಒಳಗಡೆ.
ಸೊ ನೋಡಿ ರೈತ ಬಾಂಧವರೇ, ಇಂಡಿಯಾದಲ್ಲಿ ಇಪ್ಪತ್ತೆಂಟು ಎಚ್ ಪಿ ಇಂದ ತೊಂಬತ್ತೆಂಟು ಎಚ್ ಪಿ ವರೆಗೆ, ತೊಂಬತ್ತು ಎಚ್ ಪಿ ವರೆಗೆ ಟ್ರ್ಯಾಕ್ಟರ್ ಅನ್ನು ಇವರಲ್ಲಿ ಅವೈಲೇಬಲ್.
ತೊಂಬತ್ತೆಂಟು ಅಲ್ರಿ, ತೊಂಬತ್ತು. ಹ್ಞೂ. ಆಮೇಲೆ ರೀ ನಮ್ಮಲ್ಲಿ ಸೀರೀಸ್ ಅಂದ್ರೆ ಟ್ರ್ಯಾಕ್ಟರ್ ಒಳಗ್ರೆ ಒಂದ್ ಡಿ ಸೀರೀಸ್ ಅಂತ ಬರುತ್ತೆ ರೀ, ಇ ಎನ್ ಅಂತ ಒಂದ್ ಸೀರೀಸ್ ಬರುತ್ತೆ ರೀ, ಇದ ಇ ಅಂತ ಸೀರೀಸ್ ಬರುತ್ತೆ ರೀ.
ಹಾ ಹಾ ಡಿ ಸೀರೀಸ್ ಅಂತ. ಹಾ, ಈಗ ಚಿಕ್ಕ ಚಿಕ್ಕ ರೈತರಿಗೆ ದ್ರಾಕ್ಷಿ ಬೆಳೆಯಲ್ಲಿ ಅಥವಾ ಅಡಿಕೆ ತೋಟಗಳಲ್ಲಿ ಉಪಯೋಗಿಸಲು ಬೇಕಾಗುವಂತ ಟ್ರ್ಯಾಕ್ಟರ್ ಯಾವ್ದ್ರಿ ನಿಮ್ ಸೀರೀಸ್ ಒಳಗ?
ಇದ್ರೊಳಗೆ ನಮ್ಗೆ ಇ ಎನ್ ಅಂತ ಬರ್ತರಿ, ತ್ರೀ ಜೀರೋ ಟೂ ಏಟ್ ಏನ್ರಿ,
ಈ ಏನಂದ್ರೆ ಇಪ್ಪತ್ತೆಂಟು ಎಚ್ ಪಿ ಟ್ರ್ಯಾಕ್ಟರ್ ಬರ್ತದೆ.
ಆಮೇಲೆ ತ್ರೀ ಜೀರೋ ತ್ರೀ ಸಿಕ್ಸ್ ಮೂವತ್ತಾರು ಎಚ್ ಪಿ ರೀ.
ಹಾ, ಅದು ಫೋರ್ ಇಂಟು ಫೋರ್ ಬರ್ತದ?
ಆ ಫೋರ್ ಫೋರ್ ವೀಲ್ ಡ್ರೈವ್ ಇದ್ರೊಳಗೆ ಫೋರ್ ವೀಲ್ ಡ್ರೈವ್ ಬೇಕಂದ್ರೆ ಕೊಡ್ತೀರಿ, ಅವೈಲೇಬಲ್ ಅದಾವ ನಮ್ ಕಡೆ.
ಹಾ ಹಾ ಅವೈಲೇಬಲ್ ಅದ.
ಎ ಸಿ ಕ್ಯಾಬಿನ್ ಅಂದ್ರೆ ನಮ್ದು ಏನ್ ಐವತ್ತೆರಡು ಹತ್ತು ಗಾಡಿ ಐತಲ್ರಿ, ಒಂದೊಂದು ಟ್ರ್ಯಾಕ್ಟರ್ ಮಾಡಲ್ ಒಳಗ ನಮ್ಮಲ್ಲಿ ನಲವತ್ತೆರಡು ನಮೂನಿ ಟ್ರ್ಯಾಕ್ಟರ್ ಬರ್ತಾವ್ರಿ.
ಹಾ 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 ಹಾ
ಯಾವ ರೈತರಿಗೆ ಯಾವ ಟೈಪ್ ಕೆಲಸ ಮಾಡಕ್ ಯೂಸ್ ಆಕತ್ತ ಆ ಟೈಪ್ ಟ್ರ್ಯಾಕ್ಟರ್ ಕೊಡ್ತಾರ, ಅವೈಲೇಬಲ್ ಅದಾವ್ರಿ ಎಲ್ಲ.
ಹಾ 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 ಒಂದು ರೇಟ್ ಎಟ್ ಆಗ್ಬೋದು ಸರ್?
ಸರ್ ಇದು ಐವತ್ತೆರಡು ಅಂದ್ರೆ ಲಿಫ್ಟ್ ಪ್ರೋ ಅಂತ ಹೇಳಿ ಬರ್ತಿರ ಇದು.
ಹಾ, ಲಿಫ್ಟ್ ಪ್ರೋ.
ಅಂದ್ರೆ ಅಂದ್ರೆ ಇದು ಪಟ್ಟಿ ಒಳಗ ಅಂದ್ರೆ ಎರಡ್ ಸಾವಿರದ ಐದ್ನೂರು ಕೆಜಿ ಬರುತ್ತಲ್ಲ, ಅದ್ರ ಸಲುವಾಗಿ ಇದು ಹತ್ತು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ಸರ್ ಗಾಡಿ ಆನ್ ರೋಡ್ ಸರ್.
ಹಾ ಹಾ ನೋಡ್ರಿ ರೈತ ಬಾಂಧವ್ರಿ, ಹತ್ತು ಲಕ್ಷ ಹದಿನೈದು ಸಾವಿರ ಅಂತ ಸರ್. ಇದ್ರ ನಿಮ್ದು ಇದು ಕಾಗದ ಪತ್ರ ಫೈನಾನ್ಸ್ ಅದು ಹೆಂಗೆ ಅಂತ ಸರ್?
ನಮ್ಮಲ್ಲಿ ನಮ್ದೇ johndeere ಫೈನಾನ್ಸ್ ಅಂತ ಹೇಳಿ ಬರ್ತದೆ ಸರ್.
ಹಾ
ಕಡಿಮೆ ಬಡ್ಡಿ ದರದೊಳಗ ನಾವು ಅಂದ್ರ ಜಾಸ್ತಿ ಏಯ್ಟಿ ಫೈವ್ ಪರ್ಸೆಂಟ್ ಲೋನ್ ಕೊಡ್ತೀವಿ ಸರ್ ಅವ್ರು.
ಹಾ ಹಾ ಟೋಟಲಿ ಎಷ್ಟು ಕಂತ್ ಇರ್ತಾವ್ರಿ ಸರ್?
ಟೋಟಲ್ ನಿಮಗೆ ಅಂದ್ರೆ ಐದು ವರ್ಷ ಹತ್ತು ಕಂತು ಹೋಗ್ಬೋದು, ಇಲ್ಲಾಂದ್ರೆ ನಾಲ್ಕು ವರ್ಷ ಎಂಟು ಕಂತು ಹೋಗ್ಬೋದು, ಮೂರು ವರ್ಷ ಆರು ಕಂತನು ಹೋಗ್ಬೋದು.
ಹಾ, ಅಂದ್ರೆ ರೈತರಿಗೆ ಯಾವ ಟೈಪ್ ಅನುಕೂಲ ಆಗ್ಬೇಕು ಆ ಟೈಪ್ ನಿಮ್ಗೆ ಕಂತದ.
ಅನುಕೂಲ ಬೇಕು. ಹ್ಞೂ.
ಮತ್ ಸರ್ ಇದ್ರ ಸರ್ವಿಸಿಂಗ್ ಹೆಂಗೆ ಸರ್?
ಇದ್ರ ಸರ್ವಿಸ್ ಹೆಂಗಂದ್ರ ರೀ, ಏಳು ಸರ್ವಿಸ್ ಫ್ರೀ ಬರ್ತೈತ್ರಿ ಕಂಪ್ನಿಯಿಂದ.
ಹಾ ರೀ. ಹಾ ಹಾ
ಅಂದ್ರೆ ಲೇಬರ್ ಚಾರ್ಜ್ ಅಷ್ಟ ಫ್ರೀ ಇರ್ತೈತ್ರಿ. ಉಳ್ದ ಆಯಿಲ್ದು ಫಿಲ್ಟರ್ ಎಲ್ಲ ಅಮೌಂಟ್ ಕೊಡ್ಬೇಕ್ರಿ.
ಹಾ
ಎಂಟನೇ ಸರ್ವಿಸ್ ಆದ ಬಳಿಕ ಏನಿರ್ತೈತಲ್ಲ ಅವ್ರಿಗೂ ಲೇಬರ್ ಚಾರ್ಜ್ ಅಂತ ಹಚ್ತಾರ ಅವ್ರು.
ಹಾ ಹಾ
ಆಮೇಲೆ ಕಸ್ಟಮರ್ಗೆ ಅನುಕೂಲ ಆಗೋ ಸಲ ಡೋರ್ ಸರ್ವಿಸ್ ಕೊಡ್ತಾರ ಅವ್ರು.
ಹಾ
ಆಮೇಲೆ ಕಸ್ಟಮರ್ ನಿಯರ್ ಇದ್ರಂದ್ರ ಶೋರೂಮ್ ಬಂದು ಅಲ್ಲಿ ಚೇಂಜ್ ಮಾಡ್ಕೋಬಹುದ್ರಿ. ಇಲ್ಲ ಒಂದ್ ಸ್ವಲ್ಪ ದೂರ ಇದ್ರ ಅಂದ್ರೆ ನಮ್ದ ಮೆಕ್ಯಾನಿಕ್ ಕೊಟ್ಟ ಅವ್ರು ಡೋರ್ ಇರ್ತಾವ, ಜಮೀನ್ದಲ್ಲಿ ಎಲ್ಲೇ ಕೆಲಸ ಮಾಡ್ತಿರ್ಲಿ ಅಲ್ಲೇ ಹೋಗಿ ನಾವು ಅಲ್ಲಿ ಚೇಂಜ್ ಅವ್ರು ಏನಾದ್ರು ಮಾಡಿಸ್ಕೊಡ್ತೀವಿ.
ಹಾ ಹಾ ಅಂದ್ರೆ ಬೈ ಚಾನ್ಸ್ ಈಗ ಟ್ರ್ಯಾಕ್ಟರ್ ಜಮೀನಿನಲ್ಲಿ ವರ್ಕ್ ಮಾಡುವಾಗ ಏನಾರೇ ತಕರಾರು ಬಂತಂದ್ರೆ ನಿಮ್ ಟೆಕ್ನಿಕ್ ಟೆಕ್ನಿಷಿಯನ್ಸ್ ಅಲ್ಲಿ ಹೋಗಿ ಎಲ್ಲಾ ಇದನ್ನ ರಿಪೇರಿ ಮಾಡ್ತಾರೆ.
ಹಾ ನಮ್ ಹಾ ರಿಪೇರಿ ಮಾಡಿ ಕೊಟ್ಟೆ ಬಂದ್ವಿ.
ಹಾ, ಸೊ ಸರ್ ಈ ಸೀರೀಸ್ ಬಗ್ಗೆ ನಮ್ಗೆ ಮಾಹಿತಿ ಹೇಳಿದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ನಿಮ್ಗೆ ನಿಮ್ ಇದರಲ್ಲಿ ಯಾವ ಟೈಪ್ ಅಂತ ಬೇರೆ ಟ್ರ್ಯಾಕ್ಟರ್ಗಳು ಅದಾವ,
ಈಗ ಹೊಸ ಎರಡು ಸಿ ಆರ್ ಇಂಜಿನ್ ಅಂತ ಹೊಸ ಮಾಡಲ್ ಬಂದವ್ರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
ಹೊಸ ಮಾಡೆಲ್ ಬಂದವ, ಬರ್ರಿ ರೈತ ಬಾಂಧವರೇ ಹೋಗೋಣಂತ.
ಇದು ಹೊಸ ಫೈವ್ ಫೋರ್ ಜೀರೋ ಫೈವ್ ಅಂತ.
ನೋಡಿ ರೈತ ಬಾಂಧವರೇ, ಫೈವ್ ಫೋರ್ ಜೀರೋ ಫೈವ್ ಅಂತ ಹೊಸ ಸೀರೀಸ್ ಅಂತ ಬಂದದ.
ಇದು ಅರವತ್ಮೂರು ಎಚ್ ಪಿ ಗಾಡಿ ಇರ್ತದೆ.
ಹಾ, ಟೋಟಲ್ ಅರವತ್ಮೂರು ಎಚ್ ಪಿ. ಹಾ ಹಾ
ಅರವತ್ಮೂರು ಎಚ್ ಪಿ. ಇದ್ರೊಳಗ ಇಕೋ ಮಾಡಲ್ ಗಾಡಿ ಬರ್ತದೆ. ಇಕೋ ಮಾಡಲ್ ಅಂದ್ರೆ ಅರವತ್ಮೂರು ಎಚ್ ಪಿ ಮಾಡ್ಕೋಬೋದ್ರಿ, ಐವತ್ತ ಐದು ಎಚ್ ಪಿ ಮಾಡ್ಕೋಬೋದ್ರಿ ಗಾಡಿನ.
ಇಕೋ ಮಾಡಲ್ ಗಾಡಿ. ಹಾ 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 ಹೆಚ್ಚು ಕಮ್ಮಿ
ಹಾ ರೀ. ಈಗ ಆ ಗಾಡಿಗೆ ಎರಡ್ ನೂರ ಐವತ್ತು ತಾಸ್ಕೊಮ್ಮೆ ಹೆಂಗ ಆಯಿಲ್ ಚೇಂಜ್ ಬರುತ್ತಲ್ರಿ, ಈ ಗಾಡಿಗೆ ಐದ್ನೂರ್ ತಾಸ್ಕೊಮ್ಮೆ ಆಯಿಲ್ ಚೇಂಜ್ ಬರ್ತದೆ.
ಹಾ ಹಾ ನೋಡಿ ರೈತ ಬಾಂಧವರೇ, ಆ ಗಾಡಿಗಿಂತ ಈ ಗಾಡಿ ಐ ಆಯಿಲ್ ಚೇಂಜ್ ಮಾಡುವಂತ ಕಾಲಾವಧಿಯನ್ನ ಜಾಸ್ತಿ ಇಟ್ಟು ಇಟ್ಟಿದ್ದಾರೆ.
ಇದರಿಂದ ರೈತರಿಗೆ ಏನಾಗ್ತದೆ, ಒಂದ್ ಮೂರ್ ಸರ್ವಿಸ್ ಒಂದ್ ಸರ್ವಿಸ್ ಅಮೌಂಟ್ ನಾಲ್ಕೈದು ಸಾವಿರ ರೂಪಾಯಿ ಸೇವ್ ಅಮೌಂಟ್ ಉಳಿತೈತಿ.
ರೈತರಿಗೆ ಇದರ ವೆಚ್ಚವನ್ನು ಉಳಿತಾಯ ಆಗುತ್ತದೆ ಸರ್. ಸರ್, ಈ ಟಿ ಈ ಟ್ರ್ಯಾಕ್ಟರ್ ಇಂಜನ್ ಯಾವ ಟೈಪ್ ಬರ್ತದೆ ಸರ್?
ಇವೆಲ್ಲ ಸೇಡ್ ಅಂದ್ರೆ sensor system engine.
Sensor system engine.
ಹಾ ರೀ, ಈಗೆಲ್ಲ ಬಿ ಎಸ್ ಸಿಕ್ಸ್ ಮಾಡಲ್ ಬಂದಲ್ರಿ.
ಹಾ ಹಾ
ಟ್ರ್ಯಾಕ್ಟರ್ ಒಳಗ ಬಿ ಎಸ್ ಫೋರ್ ಅಂತೇಳಿ, ಟ್ರಮ್ ಫೋರ್ ಅಂತೀವ್ರಿ ನಾವು.
ಹಾ ಹಾ ಸರ್. ಹಾ
ಟ್ರ್ಯಾಕ್ಟರ್ ಡಿವಿಷನ್ ಒಳಗೆ ಟ್ರಮ್ ಫೋರ್ ಅಂತ ಇಂಜನ್ ಬಂದ್ರಿ. ಫಿಫ್ಟಿ ಎಚ್ ಪಿ ಅಬೋವ್ ಮ್ಯಾಗಿನ ಗಾಡಿ ಬರ್ತಾವಲ್ರಿ, ಅವೆಲ್ಲ ಟ್ರಮ್ ಫೋರ್ ಗಾಡಿ ಬರ್ತಾವ.
ಹಾ ಹಾ ಹಾ
ಇದ್ರೊಳಗ ಐವತ್ನಾಲ್ಕು ಜೀರೋ ಅರವತ್ತ್ ಮೂರು ಎಚ್ ಪಿ ಒಂದ್ ಬರ್ತೈತ್ರಿ.
ಹಾ ಹಾ
ಪ್ಲಸ್ ಐವತ್ಮೂರು ಹತ್ತು ಐವತ್ತೇಳು ಎಚ್ ಪಿ ಅಂದ್ರೆ ಅದೊಂದು ಗಾಡಿ ಬರ್ತದೆ.
ಹಾ ಸರ್, ಈಗ ನಿಮ್ಮ ಟ್ರ್ಯಾಕ್ಟರ್ ವರ್ಕ್ ಮಾಡುವಂತ ಒಂದು ಕೇವಲ ಒಂದು ಹತ್ತು ತಾಸುಗಳ ಅವರಷ್ಟು ಟ್ರ್ಯಾಕ್ಟರ್ ವರ್ಕ್ ಆದ ಮೇಲೆ ಟ್ರ್ಯಾಕ್ಟರ್ ಇಂಜನ್ ಹೀಟ್ ಆಗ್ತದೆ.
ಎರಡು ಗಾಡಿ ಬರ್ತಾವ ಇದ್ರೊಳಗೆ. ಇಲ್ಲ,
ಆ ಇಂಜನ್ ಹೀಟ್ ಆದ ಬಳಿಕ ಅದನ್ನ ಕೂಲ್ ಮಾಡುವಂತ ಏನ್ರಿ ಸೇವೆ?
ಕೂಲಿಂಗ್ ಸಿಸ್ಟಮ್ ನಮ್ದು ಇದಾಗ ಕೂಲೆಂಟ್ ಸಿಸ್ಟಮ್ ಇರ್ತಾರೆ ಎಲ್ಲ ರೀ.
ಹಾ ಸರ್.
ಕೂಲೆಂಟ್ ಇರ್ತಾರೆ.
ಹಾ
ಆಮೇಲೆ ಏನೋ ಅಲ್ಲಿ ನಮ್ದು ಕೂಲ್ ಆಗೋದಿಲ್ರಿ. ಅಲ್ಲಿ ಒಂದು ಡ್ಯಾಶ್ ಬೋರ್ಡ್ ದಾಗ ಒಂದು ಬಟನ್ ಇರ್ತಾರೆ.
ಹಾ ಸರ್.
ಫಿಫ್ಟಿ ಪರ್ಸೆಂಟ್ ಅಬೋವ್ ಮೇಲೆ ಹೋದ್ರೆ ಗರ್ಭದ ಇದು ರಿಟರ್ನ್ ಕೂಲ್ ಸಿಸ್ಟಮ್ ಮಾಡ್ತೈತ್ರಿ ಅದು.
ಹಾ ಹಾ ಸರ್.
ಆಮೇಲೆ ಇದ್ರೊಳಗೆ ಇನ್ನೊಂದ್ ಏನಂದ್ರೆ ರೀ, ಆಯಿಲ್ ಏನ್ ಇರ್ತೈತಲ್ರಿ, ಇವು ಈ ಟ್ರ್ಯಾಕ್ಟರ್ ಹೆಂಗ್ರಿ, ಒಮ್ಮೆ ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಆಯಿಲ್ ಹೋಗತ್ತಲ್ರಿ.
ಹಾ ಹಾ ಹೌದು.
ಇದು ಡೀಸೆಲ್ ರಿಟರ್ನ್ ತಗೊಂಡು ಮತ್ತೆ ಫಿಲ್ಟರ್ ಮಾಡಿ ಮತ್ತೆ ಹೊಗೆ ಬಿಡ್ತಾರೆ.
ಹಾ ಹಾ ಹಾ
ಅಂದ್ರೆ ಟ್ರಮ್ ಫೋರ್ ಏನಪ್ಪಾ ಅಂತಂದ್ರೆ ರೀ, ಹೊಗೆ ಪೊಲ್ಯೂಷನ್ ರೀ.
ಹ್ಮ್ ಹ್ಮ್
ಹೊಗೆ ಜಾಸ್ತಿ ಹೊರಗಡೆ ಬರಬಾರ್ದು ಹೊಸ ಟೆಕ್ನಾಲಜಿ ಮಾಡಿದ್ರಿ ಅದು.
ಹಾ ಇದರಿಂದ ವಾಯು ವಾಯು ಮಾಲಿನ್ಯವನ್ನು ತಡೆಗಟ್ಟುತ್ತೆ.
ತಡೆ ತಡೆಗಟ್ಟಲ್ಲ ಜಾಸ್ತಿ ರೀ.
ಸರ್, ಇದರ ಬ್ಯಾಟ್ರಿ ಎಷ್ಟು ಬರ್ತದೆ?
ಇದು ಬ್ಯಾಟ್ರಿ ಒಂದ್ ವರ್ಷ ಕಂಪ್ನಿದ ವಾರಂಟಿ ಇರ್ತದೆ.
ಹಾ, ಏರ್ ಫಿಲ್ಟರ್ ಎಲ್ಲ ಎಲ್ಲ ಮ್ಯಾಗ ಕೊಟ್ರಿ ಸರ್.
ಇದು ಏರ್ ಇದ ಏರ್ ಫಿಲ್ಟರ್, ಏರ್ ಫಿಲ್ಟರ್ ಇದ ಕೂಲಿಂಗ್ ಸಿಸ್ಟಮ್ ಬರ್ತಾರೆ.
ಹಾ ಹಾ ಹಾ
ಇವೆಲ್ಲ ಸೆನ್ಸಾರ್ ಕಿಟ್ ಬರ್ತಾವಲ್ಲ ಒಳಗೆ ಟೋಟಲ್.
ಹ್ಞೂ ಸರ್ ಸರ್ ಈ ಟ್ರ್ಯಾಕ್ಟರ್ ಬಾಡಿ ಯಾವ ಟೈಪ್ ಬರ್ತದೆ ಸರ್? ಬಾಡಿ ಅಲ್ಯೂಮಿನಿಯಂ ಸೇಮ್ ಎಲ್ಲ ಸೇಮ್
ಎಲ್ಲ ಸೇಮ್ ರೀ, ಬಾಡಿ ಎಲ್ಲ ಸೇಮ್ ಬರ್ತದೆ ಬರ್ತದೆ.
ಸರ್. ಈ ಈ ಟ್ರ್ಯಾಕ್ಟರ್ನ ಹೈಟ್ ಮತ್ತು ವೇಟ್ ಎಷ್ಟು ಬರ್ಬೋದು ಸರ್?
ಇದು ಒಂದ್ ಏಳು ಫುಟ್ ಉದ್ದ ಬರ್ತಾರೆ ಅಂತ ಐದೂವರೆ ಫುಟ್
ಏಳು ಫುಟ್ ಉದ್ದ, ಐದುವರೆ ಫುಟ್ ಆಗಲ್ಲ.
ಅಗಲ ಬರ್ತಾರೆ.
ಟೋಟಲ್ ಸರ್ ಟ್ರ್ಯಾಕ್ಟರ್ ವೇಟ್ ಎಷ್ಟಾಗ್ಬೋದು?
ವೇಟ್ ಅದ ಹೆಚ್ಚು ಕಡಿಮೆ ಹದಿನಾರು ಕೆಜಿ ಅದು ಹಿಂಗ್ ಬರ್ತದೆ.
ನೋಡಿ ಸರ್ ರೈತ ಬಾಂಧವ್ರೆ, ಹದಿನಾರು ನೂರು ಕೆ ಜಿ ಅಂತ Without weight.
ಅಂದ್ರೆ ವಿದೌಟ್ ವೇಟ್ ಇದು. Plus ರೈತರು ಏನ್ ಮಾಡ್ಕೋತಾರೆ, ಮುಖ ಎತ್ತಬಾರ್ದು, ಗಾಲಿಯಾಗ ನೀರ್ ವೇಟ್ ಹಾಕೊಂಡ್ರೆ ಅದ ಮತ್ತೆ ಎರಡು ಟನ್ ಹಿಂಗ್ ಜಾಸ್ತಿ ಬರ್ತದೆ.
ಹಾ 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 ಮುಂದೆ ವೇಟ್. ಹಾ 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 ಸರ್. ಸರ್, ಇದರ ಸ್ಟೇರಿಂಗ್ ಸಿಸ್ಟಮ್ ಯಾವ ಟೈಪ್ ಇರುತ್ತೆ ಸರ್?
ಸ್ಟೇರಿಂಗ್ ಎಲ್ಲ ಪವರ್ ಸ್ಟೇರಿಂಗ್ ಬರ್ತಾವ್ರಿ.
ಪವರ್ ಸ್ಟೇರಿಂಗ್ ಬರ್ತದೆ,
ನಮ್ಮ johndeere ಪ್ರತಿ ಹುಟ್ಟಿದೆಲ್ಲ ಪವರ್ ಸ್ಟೇರಿಂಗ್.
ಎಲ್ಲ Power steering sir,
First India ಒಳಗೆ ಫಸ್ಟ್ ಟೆಕ್ನಾಲಜಿ ಪವರ್ ಸ್ಟೇರಿಂಗ್ ಬಂದ johndeere ಒಳಗೆ.
johndeere ಒಳಗೆ. ಸರ್, ಇದರ ಹೈಡ್ರಾಲಿಕ್ ಸಿಸ್ಟಮ್ ಯಾವ ಟೈಪ್ ಅದ ಸರ್?
ಇದು ಸೇಮ್ ರೀ, ಅದು ಸೇಮ್.
ಸೇಮ್, ಎರಡು ಸೇಮ್.
ಹಾ, ಇದು ಈ ಟ್ರ್ಯಾಕ್ಟರ್ ಹೊಸ ಲಾಂಚಿಂಗ್ ಏನಾಗೈತಲ್ರಿ, ಅದಕ್ಕೂ ಹೈಡ್ರಾಲಿಕ್ ಒಳಗೆ ಏನ್ ಚೇಂಜ್ ಗೇರ್ ಬಾಕ್ಸ್ ಅದ್ರಿ, ಇವಾಗ ಇಂಜಿನ್ ಒಳಗೆ ಅಷ್ಟೇ ಚೇಂಜ್ ಇರೋದು.
ಹಾ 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 ಸರ್, ಇದು ಈ ಟ್ರ್ಯಾಕ್ಟರ್ನ ಪ್ರೈಸ್ ಎಷ್ಟ್ ಆಗ್ಬೋದು ಸರ್?
ಇದು ಹದಿಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ on on road sir.
ನೋಡಿ ರೈತ ಬಾಂಧವರೇ,
Insurance T P passing ಎಲ್ಲ ಹೇಳಿ
ಹಾ, ಹದಿಮೂರು ಲಕ್ಷ ಐವತ್ತು ಸಾವಿರ ಅಂತ ಎಲ್ಲ ಸರ್. ಇವ್ರ ಫೈನಾನ್ಸ್ ಎಲ್ಲ ನೀವು ಮಾಡೋದು ಎಲ್ಲ?
ನಾವು ಮಾಡಿ ಕೊಡ್ತೀವಿ. ನಮ್ದ ಕಡಿಮೆ ಬಡ್ಡಿ ಅಂದ್ರೆ ಬೇರೆ ಫೈನಾನ್ಸ್ನಾಗ ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಮಾಡಿಕೊಡ್ತಾರೆ.
ಹಾ
ನಮ್ಮಲ್ಲಿ ಫೋರ್ ಪರ್ಸೆಂಟ್ ಹಿಡ್ಕೊಂಡ್ರೆ ಒಂಬತ್ತು ಪರ್ಸೆಂಟ್ ತನಕ ರೈತರಿಗೆ ಅನುಕೂಲ ಯಾವ ಸಿಸ್ಟಮ್ ಕಂತು ತುಂಬಲಕ್ ಅನುಕೂಲ ಆಕತ್ತಲ್ರಿ, ಆ ಸಿಸ್ಟಮ್ ಮಾಡಿ ಕೊಡ್ತಾರೆ.
ಹಾ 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 ಸರ್, ಈಗ ಈ ಟ್ರ್ಯಾಕ್ಟರ್ ಜೊತೆ ನೀವು ಯಾವ ಸಾಮಗ್ರಿಗಳನ್ನ ಕೊಡ್ತೀರಿ?
ನಮ್ಮ ಇಂಪ್ಲಿಮೆಂಟ್ಸ್ ಎಲ್ಲಾನು ಬರ್ತಾವ್ರಿ.
ಹಾ.
ಏನದ ಎಲ್ಲ ರೀ, ಅದ್ರ ನಮಗ್ ಸಬ್ಸಿಡಿ ಬರೋದಿಲ್ರಿ.
ಸಬ್ಸಿಡಿ ಬರೋದಿಲ್ಲ.
ಟ್ರ್ಯಾಕ್ಟರ್ ಜೋಡಿ ಏನ್ ಮಾಡ್ತೀರಿ, ಒಂದ್ ಇಂಪ್ಲಿಮೆಂಟ್ಸ್ ತಗೊಂಡ್ರೆ ಪ್ಲಸ್ ಟ್ರ್ಯಾಕ್ಟರ್ ಜೋಡಿ ಅದಕ್ಕೂ ಲೋನ್ ಮಾಡಿಸಿ ಕೊಡ್ತೀವಿ ರೈತರಿಗೆ ಅನುಕೂಲ ಆಗುವ.
ಹಾ. ಹಾ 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 ಸರ್.
ಅದಕ್ಕೂ ಫಿಫ್ಟಿ ಪರ್ಸೆಂಟ್ ಸಾಲ ಮಾಡಿ ಕೊಡ್ತೀವಿ.
ಹಾ, ಟೂಲ್ ಬಾಕ್ಸ್ ಇದು ವೇಟ್ ಅದು ಎಲ್ಲ.
ವೇಟ್ ಹಾಕಿ ಕೊಡ್ತೀವಿ, ಟೂಲ್ ಬಾಕ್ಸ್ ಬರ್ತಾರೆ, ಟಾಪ್ಲಿಂಗ್ ಬರ್ತಾರೆ.
ಹಾ ಹಾ.
ಆಮೇಲೆ ಆನ್ ರೋಡ್ ಇನ್ಶೂರೆನ್ಸ್ ಟಿಪ್ಪಿ ಪಾಸಿಂಗ್ ಮಾಡಿಸಿ ಕೊಡ್ತೀವಿ.
ಹಾ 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 ಸರ್, ಪಾಸಿಂಗ್ ಅದು ಎಲ್ಲ ನಿಮ್ ಕಡೆನೇ.
ಎಲ್ಲ ನಮ್ಮ ಕಡೆ ಮಾಡಿ.
ಮಾಹಿತಿಯನ್ನ ಹೇಳಿದ್ದಕ್ಕೆ, ನಮ್ಮ ರೈತ ಬಾಂಧವರಿಗೆ ತಿಳಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
ಸೊ ನೋಡಿದರಲ್ಲ ರೈತ ಬಾಂಧವರು, ನಿಮಗೋಸ್ಕರ ಈ ಡೀಲರ್ಗಳಿಗೆ ಬಂದು ಭೇಟಿಯಾಗಿ ಈ ಟ್ರ್ಯಾಕ್ಟರ್ನಲ್ಲಿರುವ ಹೊಸ ಸ್ಪೆಷಾಲಿಟಿಯನ್ನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾಗಿತ್ತಂದ್ರೆ ಕಮೆಂಟ್ ಮಾಡ್ರಿ. ಹಂಗೆ ಮುಂದಿನ ವಿಡಿಯೋ ಯಾವ ಟ್ರ್ಯಾಕ್ಟರ್ ಬದ್ದಲು ಮಾಡೋದಂತ ಅದನ್ನು ಕೂಡ ಕಮೆಂಟ್ ಮಾಡ್ರಿ. ಅಲ್ಲಿವರೆಗೆ ಜೈ ಶ್ರೀರಾಮ್ ಮತ್ತು ವಿಡಿಯೋವನ್ನ ರೈತ ಬಾಂಧವರಿಗೆ ಶೇರ್ ಮಾಡ್ರಿ.